ಮಾತನ್ನ ಬಹಳ ಪ್ರೀತಿಯಿಂದ ಕೇಳಿಸ್ಕೊಳ್ಳಿ. ಸಾವಿರ ದೇವರುಗಳನ್ನ ಪೂಜಿಸಿದರೂ ಸಿಗದಷ್ಟು ಫಲ ಎತ್ತ ತಾಯಿ ತಂದೆಯರನ್ನ ಪೂಜೆ ಮಾಡುವಾಗ ಸಿಗುತ್ತಂತೆ ನೋಡಿ. ಭಗವಂತ ಎಲ್ಲ ಕಡೆ ನಾನಿರೋಕ್ಕಾಗೋದಿಲ್ಲ ಅಂತೇಳಿ ತಾಯಿಯನ್ನ ಸೃಷ್ಟಿ ಮಾಡ್ದ, ತಂದೆಯನ್ನ ಸೃಷ್ಟಿ ಮಾಡ್ದ. ಆ ತಂದೆ ತಾಯಿಗಳಿಗೆ ಮಕ್ಕಳಾದ ನಾವು ದ್ರೋಹ ಮಾಡಿದರೆ ಭಗವಂತನಿಗೆ ದ್ರೋಹ ಮಾಡಿದಷ್ಟು ಶಾಪಕ್ಕೆ ಒಳಗಾಗ್ತೀವಿ ನಾವು. ನೋಡಿ, ಎಷ್ಟೋ ಮನೆಯಲ್ಲಿ ಎಲ್ಲರೂ ಅಂತ ಹೇಳಲ್ಲ, ಎಷ್ಟೋ ಮಕ್ಕಳು ವಯಸ್ಸಿಗೆ ಬಂದ ತಕ್ಷಣವೇ ತಂದೆ ತಾಯಿಗಳನ್ನ ಮನೆಯಿಂದ ಆಚೆಗೆ ಹಾಕ್ತಾರೆ, ಅಥವಾ ಯಾವುದೋ ಹುಡುಗಿಯಿಂದ ಬಿದ್ದು ಹೋಗ್ತಾರೆ. ತಂದೆ ತಾಯಿಗಳಲ್ಲಿ ಗೋಳಾಟ ಮಾಡಿ ನೋವನ್ನ ತಿಂತಾರೆ. ಅಪ್ಪ ಅವನ ಬಗ್ಗೆ ಚಿಂತೆ ಇಲ್ಲ, ಮಕ್ಕಳು ಏನೇನು ಹಾಳಾಗ್ತಾರೋ ಅಂತ ತಂದೆ ತಾಯಿ ದಿನೇ ದಿನೇ ಕೊರಗಿ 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 ಹಾಳಾಗ್ತಾರೆ. ಅದರಲ್ಲೂ ನಾನು ಎಲ್ಲರಿಗೂ ಇನ್ನೊಂದು ಸರಿ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ಈ ಮಾತು ಅನ್ವಯವಾಗುವುದಿಲ್ಲ. ಎಷ್ಟೋ ಜನ ಸರ್ಕಾರಿ ಕೆಲಸ ಸಿಕ್ಬಿಟ್ರೆ ಸಾಕು, ಹಳ್ಳಿ ಬಿಟ್ಬಿಡೋದು, ಸಿಟಿಗೆ ಬಂದು ಸೇರ್ಕೊಂಬಿಡೋದು. ಆ ತಂದೆ ತಾಯಿಯಲ್ಲಿ ಬಿಟ್ಬಿಡೋದು, ಅಲ್ಲಿ ಊರೊಳಗೆ ಹೋಗುವಂಗೆ ಇಲ್ಲ. ಹೋದ್ರೂ ಬಹಳ ಅಹಂಕಾರದಲ್ಲಿ ಮಾತಾಡೋದು. ಏನೋ ಎತ್ತ ತಂದೆ ತಾಯಿಗಳಿಗೆ ಒಂದು ದಿನಕ್ಕಾದ್ರೂ ಒಂದಿನ ಮಗನ ಮಖ ನೋಡದೆ ಹೋದ್ರೆ ಎಷ್ಟು ನೋವಾಗುತ್ತಪ್ಪ ಅವ್ರಿಗೆ, ಅಲ್ವಾ? ನೋಡಿ, ಅಪ್ಪನ ಪ್ರೀತಿಯನ್ನ ಯಾರು ನಮ್ಮ ಚರ್ಮವನ್ನ ಸುಲಿದು ಚಪ್ಪಲಿ ಮಾಡಿದ್ರು ಕೂಡ ತೀರ್ಸೋದಕ್ಕೆ ಸಾಧ್ಯವಿಲ್ಲವಂತೆ ತಂದೆಯ ಋಣವನ್ನ, ತಾಯಿಯ ಋಣವನ್ನ. ಅದಕ್ಕಾಗಿ ನೋಡಿ, ಒಬ್ಬ ತಂದೆ ಸುಮಾರು ಲಕ್ಷಾಂತರ ರೂಪಾಯಿ ಆಸ್ತಿ ಇದೆ ಒಬ್ಬ ತಂದೆಗೆ, ಲಕ್ಷಾಂತರ ರೂಪಾಯಿ ಆಸ್ತಿ ಇದೆ. ಒಬ್ಬ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಈ ಮಾತನ್ನ. ಆದ್ರೂ ಮಗ ಏನ್ ಮಾಡ್ದ, ಹೊರಗಡೆ ಯಾವುದೋ ಊರಲ್ಲಿ ಕೆಲಸ ಮಾಡ್ತಾ ಇದ್ದ. ಮಗನ ಮೇಲೆ ಅಪ್ಪ ಕೇಸ್ ಹಾಕ್ತಾ, ಏನಂತ, ನನ್ನ ಮಗ ತಿಂಗಳಿಗೆ ನೂರು ರೂಪಾಯಿ ನನಗೆ ಮಾಸಾಸನ ಕೊಡಬೇಕು ನನಗೆ ಅಂತೇಳಿ. ನೋಡಿ, ಆಶ್ಚರ್ಯ ಅಲ್ವಾ ಇದು? ಆಶ್ಚರ್ಯ ಅಲ್ವಾ ಇದು? ಮಗನಿಗೆ ತಲೆಕೆಟ್ಟೋಯ್ತಂತೆ, ಇದೇನಪ್ಪ ನಮ್ಮ ಅಪ್ಪ ಲಕ್ಷಾಂತರ ರೂಪಾಯಿ ದುಡ್ಡದೆ, ಪೆನ್ಷನ್ ಬತ್ತಾದೆ, ನನಗೆ ನೂರು ರೂಪಾಯಿ ಕೇಸ್ ಹಾಕೋನಲ್ಲ ಅಂತ ಕೋರ್ಟ್ಗೆ ಬಂದ್ರು. ಕಟ್ಕಟೆಲಿ ಎದುರುಗಡೆ ಮಗ ನಿಂತವನೇ, ಎದುರುಗಡೆ ಅಪ್ಪ ನಿಂತವನೇ. ಜಡ್ಜ ಕಣ್ಣಲ್ಲಿ ನೀರಂತೆ ನೋಡಿ, ಜಡ್ಜ್ ಕಣ್ಣಲ್ಲಿ ನೀರು ಬರ್ತಾ ಇದೆಯಂತೆ. ಏನೆಯ ಮುದುಕ, ಒಂದು ನೂರು ರೂಪಾಯಿಗೆ ನೀನು ಆ ಮಗನ ಹತ್ರ ಮಾಸಾಸನ ಕೇಳ್ತಾ ಇದೆಯಲ್ಲ, ಯಾಕೆ? ಇಲ್ಲ ಸ್ವಾಮಿ, ನನ್ನ ಮಗ ಪ್ರತಿ ತಿಂಗಳು ನನಗೆ ಬಂದು ನೂರು ರೂಪಾಯಿ ಕೊಡಬೇಕು, ಪೋಸ್ಟಲ್ಲಿ ಕಳಿಸುವಂಗಿಲ್ಲ, ನನಗೆ ಕೈಗೆ ತಂದು ಕೊಡಬೇಕು ಮಾಸಾಸನ ಸ್ವಾಮಿ. ವಾದ ವಿವಾದಗಳು ನಡೆದು ಕೇಳಿಸ್ಕೊಳ್ಳಿ, ಬಹಳ ಚೆನ್ನಾಗಿದೆ. ಆಯ್ತು, ನೂರು ರೂಪಾಯಿ ಕೊಡುವಂಗೆ ತೀರ್ಮಾನ ಆಯ್ತು, ಕೋರ್ಟ್ ತೀರ್ಮಾನ ಮಾಡ್ತು ನೋಡಿ. ಆಗ ತಂದೆ ಕಣ್ಣಲ್ಲಿ ನೀವು ಬಹಳ ಆನಂದ ಬಂತಂತೆ. ಮಗನಿಗೆ ಇನ್ನೂ ಚಿಂತೆ, ನಮ್ಮ ಅಪ್ಪ ಯಾಕೆ ನೂರು ರೂಪಾಯಿ ನನ್ನ ಹತ್ರ ಕೇಳ್ತಾ ಇದ್ದಾನೆ ಪ್ರತಿ ತಿಂಗಳು. ಆಗ ಜಡ್ಜು ಕರೆದು ಕೇಳಿದ್ರಂತೆ ನ್ಯಾಯಾಧೀಶರು, ಅಲ್ಲ ಕಣಯ್ಯ, ನಿನ್ನ ಮಗ ಎಲ್ಲೋ ದುಡಿತಾ ಇದ್ದಾನೆ, ನೂರು ರೂಪಾಯಿಗೆ ಮಾಸಾಸನ ಅದು ನೀ ಅವನೇ ತಂದು ಕೊಡಬೇಕು ಅಂತ ಹೇಳ್ತಿದ್ದಿಲ್ಲ ಯಾಕಪ್ಪ ಅಂದಾಗ, ಸ್ವಾಮಿ ಎತ್ಕರಳು ಸ್ವಾಮಿ, ಕಷ್ಟಪಟ್ಟು ಓದಿಸಿದ್ದೀನಿ, ಒಳ್ಳೆ ಸಂಬಳ ಇದೆ, ಆದರೆ ಆರು ತಿಂಗಳಿಗೋ ಒಂದು ವರ್ಷಕ್ಕೋ ಬಂದು ನಾನು ನೋಡ್ತಾನೆ ಸ್ವಾಮಿ, ನಮಗೆ ತಡ್ಕೊಂಡಿರೋಕೆ ಆಗೋದಿಲ್ಲ, ನನ್ನ ಮಗನ ಮುಖನ ತಿಂಗಳಿಗೊಂದ್ಸರಾರು ನೋಡ್ತೀನಲ್ಲ ಸ್ವಾಮಿ, ನೂರು ರೂಪಾಯಿ ನೆಪದಲ್ಲಿ ನಾನು. ಚಪ್ಪಾಳೆ ನೀಡ್ಬೋದು ಆ ತಂದೆಯ ಪ್ರೀತಿಗೆ, ತಾಯಿಯ ಪ್ರೀತಿಗೆ ಅಲ್ವಾ? ನನ್ನ ಮಗನನ್ನ ಆ ನೂರು ರೂಪಾಯಿ ನೆಪದಲ್ಲಿ ತಿಂಗಳಿಗಾದ್ರೂ ಒಂದ್ಸರಿ ನೋಡ್ಬೋದು, ಮಾತಾಡ್ಬೋದು, ಅವನ ಜೊತೆಲಿ ಸಮಯ ಕಳಿಬೋದು. ಎಷ್ಟೋ ತಾಯಿ ತಂದೆಗಳ ಮನಸ್ಸಲ್ಲ ಮಾತಿದೆ. ಮಕ್ಕಳಾದವರು ಬರೀ ದುಡಿಮೆ ಮಾತ್ರ ಅಲ್ಲ, ತಂದೆ ತಾಯಿಗಳಿಗೆ ಸ್ವಲ್ಪ ಸಮಯ ಕೊಡಿ. ನೀವೆಲ್ಲಾದ್ರೂ ಟೂರ್ಗೆ ಹೋದಾಗ, ದೇವಸ್ಥಾನಕ್ಕೆ ಹೋದಾಗ ಅವ್ರನ್ನೂ ಕರ್ಕೊಂಡು ಹೋಗಿ ಜೊತೆನಲ್ಲಿ. ಅವ್ರಿಗೂ ಮನಸ್ಸಿದೆ, ಅವ್ರಿಗೂ ಒಂದು ಜೀವ ಅಂತಿದೆ, ಅವ್ರಿಗೂ ಒಂದು ಪ್ರೀತಿ ಅಂತಿದೆ. ಅವ್ರನ್ನ ಕರ್ಕೊಂಡು ಹೋಗದೆ ನಾವು ಮಾತ್ರ ಎಂಜಾಯ್ ಮಾಡ್ಕೊಂಡು ಹೋಗೋದು ತರವಲ್ಲ. ನೋಡಿ, ಮೊನ್ನೆ ದಿನ ನಮ್ಮ ಇದೇ ಜಿಲ್ಲೆನಲ್ಲಿ ಒಬ್ಬ ಕಟುಕ ಮಗ, ತಂದೆ ತಾಯಿಗಳಿಗೆ ಹೆಸರು ಹೇಳಕ್ಕಾಗದೇ ಇರುವಂತ ಅಯೋಗ್ಯ ಮಗ, ಬರೀ ಒಂದ್ ಕುಂಟೆ ಮಾತಿಗೆ ಅಪ್ಪನ ತಲೆ ಹೊಡೆದು ಹಾಕ್ಬಿಟ್ಟವನೆ ಮೊನ್ನೆ ದಿನ. ಅವನ ಕಾಲ್ ಕತ್ತರಿಸಾಕವನೆ, ಆ ತಾಯಿ ಕೈ ತುತ್ತು ತಿನ್ಸದ್ನಲ್ಲ, ಕೈ ಕತ್ತರಿಸಾಕವನೆ. ಜನರಲ್ ಹಾಸ್ಪಿಟಲ್ ಅವ್ರಿಗೆ ಹೋಗಿ ನೋಡ್ಕೊ ಬನ್ನಿ ಬೇಕಾದ್ರೆ. ಬರೀ ಒಂದ್ ಕುಂಟೆ ಮಾತಿಗೆ ಕಣ್ಣೀರ್ ಬರೋದಿಲ್ವವ್ವ? ಆ ಮುದಿ ಜೀವಗಳು ನನ್ನ ಮಗ ಕಷ್ಟ ಕಾಲದಲ್ಲಿ ಆಗ್ತಾನೆ ಅಂತ ತಾನೇ ಏನೋ ಒಂದಷ್ಟು ಪ್ರೀತಿ ಜೀವ ಹಿಡ್ಕೊಂಡು ಬದುಕಿರೋದು. ಈ ರೀತಿ ಮಕ್ಕಳೇ ತೊಂದರೆ ಕೊಟ್ರೆ ತಂದೆ ತಾಯಿಗಳ ಗತಿ ಏನ್ರವ್ವ? ತಂದೆ ತಾಯಿಗಳು ಬೀದಿಗೆ ಬಿಡಬೇಡಿ ಕಣ್ರಪ್ಪ. ಚಿಕ್ಕ ವಯಸ್ಸಿನಲ್ಲಿ ಚಂದ ಮಾಮನನ್ನು ತೋರಿಸಿ ಪ್ರೀತಿಯಿಂದ ಅನ್ನ ಹಾಕಿದ ತಾಯಿ ಕಡೆಗಳಿಗೆನಲ್ಲಿ ಅನ್ನ ಕೇಳಿದ್ರೆ ಮಕ್ಕಳು ಹೊಡಿತಾವ್ರೆ ಹಿಡ್ಕೊಂಡು. ಇವತ್ತು ಮಕ್ಕಳು ಹೊಡಿತಾವ್ರೆ. ಅದಾಗಬಾರ್ದು, ಅದಾಗಬಾರ್ದು. ಯಾಕೆ ಅಂದ್ರೆ ಎಷ್ಟೋ ಮಕ್ಕಳಲ್ಲಿ ತಾಯಿಯನ್ನು ಕರುಣೆನೇ ಇಲ್ಲ.
ನಮ್ಮ ಚರ್ಮವನ್ನ ಸುಲಿದು ಅವರ ಚಪ್ಪಲಿ ಮಾಡಿಕೊಟ್ರು ಕೂಡ ನಮ್ಮ ಕರ್ಮ ಕಳೆಯೋದಿಲ್ಲ, ಅವ್ರ ಋಣ ತೀರ್ಸಕ್ಕಾಗಲ್ಲ. ಹೆರಿಗೆ ಸಮಯದಲ್ಲಿ ಆ ತಾಯಿ ಪಡುವಂತ ನೋವಿದೆಯಲ್ಲ, ಯಾವ ಶತ್ರುಗೂ ಬೇಡ ಅಂತ ನೋವು. ಅಂತ ನೋವನ್ನ ಸಹಿಸ್ಕೊಂಡು ನಮಗೆ ಜನ್ಮ ಕೊಡೋ ತಾಯಿ ತಂದೆಯನ್ನ ದೂರ ಮಾಡಿದ್ರೆ ಭಗವಂತ ಮೆಚ್ಚುತ್ತಾನೇನಪ್ಪ? ಭಗವಂತ ಮೆಚ್ಚೋದಿಲ್ಲ. ಎಷ್ಟು ದೇವ್ರಿಗೆ ಹೋದ್ರೂ ಮೆಚ್ಚೋದಿಲ್ಲ. ಮೊದಲು ತಾಯಿ ತಂದೆಯರ ಪೂಜೆ, ಅವರ ಸೇವೆ, ಅವರ ಪ್ರೀತಿ ಇಷ್ಟು ಮಾಡಿ ಎಲ್ಲವೂ ಸುಖವಾಗಿರ್ತದೆ. ಒಬ್ಬ ಮಗ, ತಾಯಿ ಒಬ್ಬಳೇ ಇದ್ಲು, ಕೇಳಿಸ್ಕೊಳ್ಳಿ. ಬೆಳೆದು ದೊಡ್ಡವನಾದ, ತಾಯಿ ಮದುವೆ ಮಾಡಿದ್ಲು. ಮದುವೆ ಮಾಡ್ದ ಆರು ತಿಂಗಳಿಗೆ ಆ ಮಗ ಏನ್ ಮಾಡ್ದ, ಅವ್ವ ನನ್ನ ಹೆಂಡತಿ ಕೈಲಿ ಅಡುಗೆ ಮಾಡೋಕ್ಕಾಗೋದಿಲ್ವಂತೆ, ನೀನ್ ಬೇರೆ ಮಾಡ್ಕೊ ಊಟ ಮಾಡುವಂತ ಅಂದ. ತಾಯಿ ಎದೆಗೆ ಚೂರಿ ಹಾಕಿ ಚುಚ್ಚಿದಾಗ ಆಗೋಯ್ತಂತೆ ನೋಡಿ. ತಾಯಿ ಎದೆಗೆ ಚೂರಿ ಹಾಕಿ ಚುಚ್ಚಿದಾಗ ಆಯ್ತಂತೆ ನೋಡಿ. ಬೇರೆ ಮಾಡ್ಕೊಂಡು ತಿಂತಾ ಇದ್ದಾಳ ತಾಯಿ. ಸ್ವಲ್ಪ ದಿನ ಕಳೀತು, ಊಟ ಇಲ್ಲ ಸರಿಯಾಗಿ, ಕಲ್ಲು ಮಣ್ಣು ಬೇಯಿಸ್ಕೊ ತಿಂತಾ ಇದ್ದಾಳೆ. ಒಂದು ದಿನ ಮಠ ಮಠ ಮಧ್ಯಾಹ್ನ ಮಂಗಳವಾರ ಏನೋ ತಗೊಳಕ್ ಎದ್ಲು, ತಲೆ ತಿರುಗಿ ಬಂದು ರಪ್ಪನ ಕೆಳಗಡೆ ಬಿದ್ಲು. ಮಗ ಓಡೋಗಿ ಆ ತಾಯಿಯನ್ನ ಎಳ್ಕೊಂಬಂದು ದರ ದರ ದರದ ಎಳ್ಕೊಂಬಂದು ಹೊರಗಡೆ ರೂಮ್ಗೆ ಇಟ್ಟುಬಿಟ್ನಂತೆ ನೋಡಿ. ಮನುಷ್ಯನ್ ಚೆನ್ನಾಗಿ ಬಿಡ್ಸಪ್ಪ. ದರ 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 ದರನ ಹೊರಗಡೆ ಮನೆಗೆ ಎಳ್ಕೊಂಬಂದು ನುಡಿಸ್ಬ ಬಿಸಾಕೊಂಡಂತೆ ನೋಡಪ್ಪ ಅವನು. ಊರವರೆಲ್ಲ ಕೇಳಿದ್ರು, ಯಾಕಪ್ಪ ನಿನ್ನ ತಂದೆ ತಾಯಿಯನ್ನ ಯಾಕೆ ಹಿಂಗೆ ಹೊರಗಡೆ ಬಿಸಾಕಿದ್ದೀಯ ಅಂದ್ರೆ, ನಮ್ಮ ಅವನಿಗೆ ಲಕ್ಕು ಹೊಡೆದ ಕಂಡ್ರಯ್ಯ, ಅವಳು ಒಳಗಡೆ ಗಲೀಜು ಮಾಡ್ಕೊಂಡ್ರೆ ನನ್ನ ಹೆಂಡತಿ ಗೋರ್ ಹಾಕೋಕೇನು ಅವಳಿಗೇನು ಅವಳೇನು ತೀಟೆ ಬಂದಿದ್ದದ ಅವಳಿಗೆ. ತಾಯಿ ಮನಸ್ಸಿಗೆ ನಿಜವಾಗ್ಲೂ ಆಘಾತ ಆಗೋಯ್ತು. ಏನಾಯ್ತು, ಏಳೆಂಟು ತಿಂಗಳು ತಾಯಿಯನ್ನ ಮಾತಾಡ್ಸೋದೇ ಬಿಟ್ಬಿಟ್ಟ ಬಿಟ್ಬಿಟ್ಟ ಮಗ. ನೋಡಿ, ಇಂಥ ಮಕ್ಕಳಿದ್ದಾರೆ ಈ ಜಗತ್ತಲ್ಲಿ. ಒಂದು ದಿನ ಏನಾಯ್ತು, ಆ ತಾಯಿ ನನ್ನ ಮಗನೇ ನನ್ನ ಜೊತೆಗಿಲ್ದೆ ಹೋದ್ಮೇಲೆ ನಾನು ಇನ್ನಿರೋದೇ ಯಾಕೆ ಅಂತೇಳಿ ಆ ತಾಯಿ ಆ ರೂಮ್ನಲ್ಲಿರುವಂಥ ಸೂರ್ಗೆ ಹಗ್ಗ ಹಾಕಿ ನೇಣು ಹಾಕೊಂಡು ಅನಾಥವಾಗಿ ಸತ್ತೋದ್ಲು. ಮಗ ಓಡೋಡಿ ಬರ್ತಾನೆ, ಜನಗಳೆಲ್ಲ ನೋಡ್ಲಿ ಅಂತ. ಅವ್ವಾ, ನಾನು ವಾಲೆ ಮಾಡಿಸ್ಕೊ ಬಂದಿದ್ದಿ ಕಣವ ನಿನಗೆ ಕೊಡೋಕೆ ಅಂತೇಳಿ. ಅಯ್ಯೋ ಮುಟ್ಟಾಳ, ಬದುಕಿದ್ದಾಗ ಆ ತಾಯಿಗೊಂತು ತನ್ನಾಕು ಯೋಗ್ಯತೆ ಇಲ್ಲದ ನೀನು ಯಾವ ಒಡವೆ ಮಾಡಿಸ್ಕೊ ಬಂದು ಕೊಡ್ತೀಯಪ್ಪ, ಯಾವ ಚಿನ್ನ ಹಾಕ್ತೀಯಪ್ಪ? ನೋಡ್ರವ್ವ, ಮಕ್ಳಿಗೆ ಹೇಳ್ಕೊಡಿ, ಮಕ್ಕಳೇ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸತ್ತ ಮೇಲೆ ಯಾರು ಎತ್ತಾಕ್ತಾರೋ ಏನೋ ಅವ್ರಿಗೆ ಗೊತ್ತಿಲ್ಲ.
ನೀವು ಕೋಟ್ಯಾಂತರ ಜನಕ್ಕೆ ಅನ್ನ ಹಾಕಿ ಆ ತಾಯಿ ಗೊತ್ತಾಗೋದಿಲ್ಲ. ಚಿನ್ನದ ಗೋರಿಯನ್ನ ಕಟ್ಸಿ ಆ ತಾಯಿ ಗೊತ್ತಾಗೋದಿಲ್ಲ. ಬದುಕಿದ್ದಾಗ ಅವಳ ಆರೈಕೆ ಮಾಡಿ ಅವಳು ಗೊತ್ತಾಗುತ್ತೆ. ನೆಮ್ಮದಿಯಾಗಿ ಸ್ವರ್ಗದಲ್ಲಿ ಹೋಗಿ ನಮಗೆ ಆಶೀರ್ವಾದವನ್ನು ಮಾಡ್ತಾರೆ ತಾಯಿ ತಂದೆಯರಿಬ್ಬರು ಕೂಡ. ಬದುಕಿರುವಾಗಲೇ ಅನ್ನ ಹಾಕೋದಿಲ್ಲ, ಸತ್ತ ಮೇಲೆ ಏನು ಲಕ್ಷಾಂತರ ಜನಕ್ಕೆ ಅನ್ನ ಹಾಕಿದ್ರು ಅಂತ. ಅದಕ್ಕೆ ಹೇಳ್ತಾರೆ, ಈ ಜಗತ್ತಿನಲ್ಲಿ ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ. ತಂದೆಯ ಬೆವರಿನ ಹಂಗಿನ ಋಣವನ್ನು ತೀರಿಸಲಿಕ್ಕೆ ಸಾಧ್ಯವಿಲ್ಲ ನಾವು. ಆ ಒಂದು ಗೀತೆಯನ್ನು ಕೇಳೋಣ ಇದೀಗ.